ಯಾಕಂದ್ರೆ ನಾವು ಟ್ರೇಡ್ ಯೂನಿಯನ್ ಆಕ್ಟ್ ಕೆಳಗಡೆ ನಮ್ದು ಏನ್ ಕೆಲಸ.
ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಜನಶಕ್ತಿ ಕಟ್ಟಡ ಕಾರ್ಮಿಕರ ಟ್ರೇಡ್ ಯೂನಿಯನ್ನ ರಾಜ್ಯಾಧ್ಯಕ್ಷರಾದ ಎಂ ನಾಗರಾಜ್ರವರ ನೇತೃತ್ವದಲ್ಲಿ ಹಾಗೂ ಖಜಾಂಚಿಯಾದ ವಿಷಕಂಠೇಗೌಡ, ರಾಜ್ಯ ಸೆಕ್ರೆಟರಿಯಾದ ಮುರಳಿ, ಬೆಂಗಳೂರು ಸೌತ್ ಜಿಲ್ಲಾ ಅಧ್ಯಕ್ಷರಾದ ಸಂತೋಷ್ರವರ ಸಮ್ಮುಖದಲ್ಲಿ ಕಟ್ಟಡ ಕಾರ್ಮಿಕರು ಹಾಗೂ ಕೂಲಿ ಕಾರ್ಮಿಕರಿಗೆ ಲೇಬರ್ ಕಾರ್ಡ್ನಿಂದ ಆಗುವಂಥ ಸಿಗುವಂಥ ಪ್ರಯೋಜನಗಳ ಬಗ್ಗೆ ಜನಜಾಗೃತಿ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು.
ಸರ್, ಮಾಧ್ಯಮರಿಗೆ ಮೊದಲನೇದಾಗಿ ನಮಸ್ಕಾರ. ನಾನು ಕರ್ನಾಟಕ ಜನಶಕ್ತಿ ಕಟ್ಟಡ ಕಾರ್ಮಿಕ ಟ್ರೇಡ್ ಯೂನಿಯನ್ನ ರಾಜ್ಯಾಧ್ಯಕ್ಷನಾಗಿ ಈ ಕೆಲಸನ ಮಾಡ್ತಾ ಇದ್ದೇನೆ. ಬಟ್ ಏನಪ್ಪ ಅಂದ್ರೆ ನಮ್ಮ ಈ ಸೌತ್ ಜಿಲ್ಲೆಯಲ್ಲಿ ಒಬ್ಬ ರಾಜ್ಯ ಜಿಲ್ಲೆ ಅಧ್ಯಕ್ಷರನ್ನ ಸಂತೋಷ್ ಅವರು ಅಂತ ಒಬ್ಬರು ನೇಮಕ ಮಾಡಿದ್ವಿ. ಏನಾಗಿದೆ, ಇಲ್ಲಿ ತುಂಬಾ ಬಡ ಕಟ್ಟಡ ಕಾರ್ಮಿಕರು ತುಂಬಾ ಇದ್ದಾರೆ ಮತ್ತು ಬಡ ಕಾರ್ಮಿಕರು ತುಂಬಾ ಇದ್ದಾರೆ. ಹಾಗಾಗಿ ಸರ್, ಇಲ್ಲಿ ಒಂದು ಅವೇರ್ನೆಸ್ ಯಾವ್ದು ಅವೇರ್ನೆಸ್ ಕಾರ್ಯಕ್ರಮ ಇಲ್ಲ. ಬಟ್ ಹಾಗಾಗಿ ಅವ್ರು ಸಿಗುವಂತ ಬೆನಿಫಿಟ್, ಸರ್ಕಾರದಿಂದ ಮತ್ತೆ ಲೇಬರ್ ಡಿಪಾರ್ಟ್ಮೆಂಟ್ ಸಿಗುವಂತ ಬೆನಿಫಿಟ್ಗಳು ಯಾವ್ದು ಸಿಕ್ಕೇ ಇಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ಅವ್ರ ಕಾರ್ಡುಗಳು ರನ್ನಿಂಗ್ ಇಲ್ಲ, ಕಾರ್ಡುಗಳು ಮಾಡಿಸ್ತಾ ಇಲ್ಲ, ಗೊತ್ತೇ ಇಲ್ಲ ಪಾಪ ಅವ್ರಿಗೆ ಯಾವ ವಿಷಯಗಳನ್ನ. ತಾವು ಬಂದು ಇದೊಂದು ಅವೇರ್ನೆಸ್ ಕಾರ್ಯಕ್ರಮ ಮೂಡಿಸಿರಪ್ಪ ಅಂದ್ರೆ ನಮ್ಮೆಲ್ಲ ಕಾರ್ಮಿಕರಿಗೆ ವಿಷಯಗಳು ಗೊತ್ತಾಗಬೇಕು. ಮತ್ತೆ ಸರ್ಕಾರದಿಂದ ಏನೇನು ಬೆನಿಫಿಟ್ ಸಿಗುತ್ತೆ ಅನ್ನೋದು ಅವ್ರಿಗೆ ಯಾವ ಒಂದು ಪಾಯಿಂಟ್ ಕೂಡ ಗೊತ್ತಿಲ್ಲ. ಹಾಗಾಗಿ ತಮ್ಮ ಕಡೆಯಿಂದ ಬಂದು ವಿಷಯಗಳನ್ನ ಮುಟ್ಟಿಸಿ ಅಂತಂದೆ ನಮ್ಮ ಸಂತೋಷ್ ಅವರು ಕೇಳ್ಕೊಂಡಿದ್ದಕ್ಕೆ ಈ ಒಂದ್ ಎರಡು ಜಾಗದಲ್ಲಿ ಎಲ್ಲ ನೋಡಿದ್ರೆ, ಇದೆಲ್ಲ ನೋಡ್ತಾ ಇರಪ್ಪ, ಎಲ್ಲ ಕಾರ್ಮಿಕರು ಇರೋದೆಲ್ಲ ಹೊರಗಡೆಯಿಂದ ಕರ್ನಾಟಕದ ವ್ಯಾಪ್ತಿಯಲ್ಲಿ ಬರುವಂತ ಎಲ್ಲಾ ಜಿಲ್ಲಾ ಕಾರ್ಮಿಕರು ಇಲ್ಲಿದ್ದಾರೆ. ಹಾಗಾಗಿ ಆ ಕಾರ್ಮಿಕರಿಗೆ ಅವರಿಗೆ ಸಿಗುವಂತ ಮಕ್ಕಳಿಗೆ ಅವರಿಗೂ ಸಿಗುವಂತ ಬೆನಿಫಿಟ್ಗಳನ್ನ ಆ ವಿಷಯನ ತಿಳಿಸಕ್ಕೋಸ್ಕರ ಈ ಒಂದು ಸ್ಥಳಕ್ಕೆ ವಿನಾಯಕ ಲೇಔಟ್ಗೆ ನಾವು ಆಗಮಿಸಿದೀವಿ ನಮ್ಮ ಜನಶಕ್ತಿ ಕನ್ನಡ ಕಾರ್ಮಿಕ ಟ್ರೇಡ್ ಯೂನಿಯನ್. ಅಂದ್ರೆ ಫಸ್ಟಿಗೆಲ್ಲ ಸೈಬರ್ ಸೆಂಟರ್ ಅಲ್ಲಿ ಅದರಲ್ಲಿ ಕಾರ್ಡು, ಲೇಬರ್ ಕಾರ್ಡ್ ಮಾಡಿಸ್ಕೋಬೇಕು, ಮಾಡಿಸಿ ಇಟ್ಕೊಂಡ್ಬಿಡ್ತಾರೆ ಅಷ್ಟೇ. ಬಟ್ ಅದರ ಬಗ್ಗೆ ಏನು ಅವೇರ್ನೆಸ್ ಕೊಡ್ಬೇಕು, ಅದ್ರ ಏನು ವಿಚಾರಗಳನ್ನ ತಿಳಿಸ್ಬೇಕು ಅನ್ನೋದನ್ನ ಯಾವ ವ್ಯಕ್ತಿನೂ ಕೂಡ ತಿಳಿಸಿರಲ್ಲ. ಅದು ತಿಳಿಸ್ಬೇಕಾಗಿರೋದು ಒಂದು ಸಂಘಟನೆಯಲ್ಲಿ ಒಬ್ಬ ಸದಸ್ಯರಾಗಿರ್ತಾರೆ, ಆ ಸಂಘಟನೆ ಲೀಡರ್ಗಳು ತಿಳಿಸ್ತಾರೆ. ಹಂಗಂತೇಳಿ ಇವ್ರು ಯಾರೋ ಒಬ್ಬರು ಲೇಬರ್ ಕಾರ್ಡ್ ಒಂದು ಜೆರಾಕ್ಸ್ ಅಂಗಡಿ ಹೋಗೋದು, ಒಂದು ಸೈಬರ್ ಸೆಂಟರ್ ಹೋಗೋದು, ಲೇಬರ್ ಕಾರ್ಡ್ ಮಾಡ್ಕೊಡಿ ಅಂದ್ರೆ ಒಂದು ಫೀಸ್ ತಗೋತಾನೆ, ಮಾಡ್ತಾನೆ, ಕಳಿಸ್ತಾನೆ ಅಷ್ಟೇ. ಬಟ್ ನಿಮಗೆ ಈ ತರ ಮಂಡಳಿಯಿಂದ ಈ ತರ ಸೌಲಭ್ಯ ಇದೆ, ನಾವು ಕೊಡಿಸ್ಕೊಡ್ತೀವಿ, ನಾವು ನಿಮ್ಮನ್ನ ಫಾಲೋ ಅಪ್ ಮಾಡ್ತೀವಿ ಅಂತ ಮುಂದೆ ಹೋದಂತ ವ್ಯಕ್ತಿಗಳು ತುಂಬಾ ಕಮ್ಮಿ. ಇಂದ ಇವರಿಗೆ ಫಲಾನುಭವಿಗಳು ಅಂದ್ರೆ ಮಂಡಳಿಯಲ್ಲಿ ನೋಂದಣಿ ಮಾಡ್ಕೊಂಡು ಅವರಿಗೆ ಲೇಬರ್ ಕಾರ್ಡ್ ಮಾಡಿಸ್ಕೊಳ್ಳುವಂತ ಮುಖಾಂತರ ಅವರಿಗೆ ಬರುವಂತ ಮಕ್ಕಳಿಗೆ ಸ್ಕಾಲರ್ಶಿಪ್ ಆಗಿರ್ಬೋದು, ಅವ್ರ ಮಕ್ಕಳಿಗೆ ಮದುವೆ ಸಹಾಯಧನ ಆಗಿರ್ಬೋದು, ಮತ್ತೆ ಅವರಿಗೆ ಏನಾರ ಆಕ್ಸಿಡೆಂಟ್ ಆಗಿ ಪ್ರಾಬ್ಲಮ್ ಆದ್ರೆ 5ರಿಂದ 8 ಲಕ್ಷ ಗಟ್ಟಲೆ ಬರುವಂತ ಹಣಕಾಸು ಬಗ್ಗೆ ವಿಚಾರಗಳಾಗ್ಲಿ, ಮತ್ತೆ ಆಮೇಲೆ ಅವರ ಮದುವೆ ಸಹಾಯಧನ, ಸ್ಕಾಲರ್ಶಿಪ್ಸ್, ಮತ್ತೆ ಆಮೇಲೆ ಇದು ಗರ್ಭಿಣಿ ವೆಚ್ಚ ಅಂತ ಬರ್ತದೆ. ಮತ್ತೆ ಅವ್ರ ಗಂಡ್ ಮಕ್ಳು ಹುಟ್ಟಿದ್ರೆ ಇಷ್ಟು ಅಮೌಂಟ್ ಇದೆ ಅಂತ ಸಹಾಯಧನ ಇದೆ, ಹೆಣ್ಮಕ್ಳು ಹುಟ್ಟಿದ್ರೆ ಸಹಾಯಧನ ಅಂತಿದೆ. ಇದನ್ನೆಲ್ಲ ಬೆನಿಫಿಟ್ಗಳನ್ನ ನಮ್ಮ ಸಂಘಟನೆ ಸದಸ್ಯರನ್ನಾಗಿ ತಗೊಂಡವ್ರನ್ನ ಅವರಿಗೆ ವರ್ಷ ವರ್ಷನೂ ಅವ್ರಿಗೆ ಏನೇನ್ ಬರುತ್ತೆ ಅನುದಾನಗಳನ್ನ, ಅವ್ರ ಹಕ್ಕು ಏನಿದೆ ಅದನ್ನ ಕೊಡಿಸುವಂತ ಕೆಲಸಗಳನ್ನ ನಾವು ಈ ದಿನ ಮಾಡ್ತಾ ಇದೀವಿ ಸರ್. ಈ ಒಂದು ಲೇಔಟ್ ಅಲ್ಲಿ ಸರ್, ನನ್ನ ಹೆಸರು ಎಂ ನಾಗರಾಜ್ ಅಂತ, ರಾಜ್ಯಾಧ್ಯಕ್ಷನಾಗಿ ಕೆಲಸ ಮಾಡ್ತೀನಿ.